ಹಾಯ್, ಎಲ್ಲರಿಗೂ ನಮಸ್ತೆ. ಇವಾಗ ನಾನು ನಿನ್ನೆ ಹೇಳಿದ ವಿಡಿಯೋದಲ್ಲಿ ಈ ಕುಕ್ಕರ್ ಬಗ್ಗೆ, ಮಣ್ಣಿನ ಮಣ್ಣಿಂದ ಮಾಡಿರುವಂಥ ವಸ್ತುಗಳ ಬಗ್ಗೆ ಕೆಲವೊಂದನ್ನು ಹೇಳಿದ್ದೆ. ಈಗ ನೋಡಿ, ನಮ್ಮಲ್ಲಿ ಇಷ್ಟೊಂದು ಐಟಮ್ಗಳಿದ್ದಾವೆ, ಇಷ್ಟೊಂದು ಪ್ರಾಡಕ್ಟ್ಸ್ ಇದೆ. ಇದರಲ್ಲಿ ಎಲ್ಲನೂ ಅಷ್ಟೇ ನಮ್ಮ ಹೆಲ್ತ್ಗೆ ಎಷ್ಟು ಒಳ್ಳೆಯದು ಅಂತ. ಆಗಿನ ಕಾಲದಲ್ಲಿ ನಮ್ಮ ಹಳ್ಳಿ ಜನ, ನಾವು ಹಳ್ಳಿ ಜನನೇ, ಅದನ್ನು ಪ್ರತಿಯೊಂದು ಸ್ಟೋರ್ ಮಾಡಬೇಕಾದ್ರೆ ಮಡಿಕೆಯಿಂದಲೇ ಮಾಡ್ತಾಯಿದ್ರು, ಮಡಿಕೆಯಲ್ಲೇ ಅಡುಗೆ ಮಾಡ್ತಾಯಿದ್ರು. ನಾನು ಸಿಟಿಗೆ ಬಂದಮೇಲೆ ಇಂಡಾಲಿಯಮ್ದೆಲ್ಲ ನೋಡ್ತಾ ಇರೋದು. ಈಗ ಮತ್ತೆ ಅದೇ ಹಳೆ ಕಾಲಕ್ಕೆ ಬಂದಿದೆ. ಸಿಟಿನಲ್ಲೂ ಸಹ ಇದೆಲ್ಲ ತಗೊತಾ ಇದ್ದಾರೆ. ನಮ್ಮ ಕಂಪ್ನಿಯಲ್ಲೂ ನಿಮಗೆಲ್ಲ ಇದನ್ನು ತೋರಿಸ್ತಾ ಇದ್ದೀವಿ. ನೋಡಿ, ಇದು ಬೌಲು ಎಷ್ಟು ಚೆನ್ನಾಗಿದೆ ಅಲ್ವಾ? ಇದರಲ್ಲಿ ಏನೇ ನಾವು ಇಟ್ಟರು, ಒಂದು ಮೊಸರು ಮಾಡಿದ್ರು ತಣ್ಣಗೆ ತಂಪಾಗಿ ಚೆನ್ನಾಗಿರುತ್ತೆ. ಸಾಂಬಾರು ಇಟ್ಟರು ಸಹ ಎರಡು ದಿವಸ ಆದರೂ ಕೆಡಲ್ಲ, ತುಂಬ ಹೆಲ್ತಿಯಾಗಿರುತ್ತೆ ಇದು. ನೀರು ಅಷ್ಟೇ, ಫ್ರಿಜ್ಜಲ್ಲಿ ಕುಡಿತೀವಿ, ಹೆಲ್ತ್ ಹಾಳಾಗುತ್ತೆ ನಮಗೆ. ಇದರಲ್ಲಿ ಬಂದು ಈ ಜಗ್ಗಲ್ಲಿ ನೀರು ಕುಡಿಯೋದ್ರಿಂದ ನಮಗೆ ಎಷ್ಟು ಬಿ ಪಿ, ಶುಗರ್ ಎಲ್ಲ ಕಮ್ಮಿ ಆಗುತ್ತೆ, ಮೈ ತಂಪಾಗಿರುತ್ತೆ. ಫಸ್ಟು ಎಲ್ಲ ಗಂಟಲಲ್ಲಿ ಗಂಟ ಆಗೋದು ಅದೆಲ್ಲ ಏನೂ ಇರಲ್ಲ ಈ ಒಂದು ಜಗ್ಗಿಂದ ನೀರು ಸ್ಟಾಕ್ ಇಟ್ಟು ನಾವು ಕುಡಿಯೋದ್ರಿಂದ. ಇದರಲ್ಲಿ ದೊಡ್ಡ ಒಂದು ಪಾಟ್ ಸಹ ಬರುತ್ತೆ ನಮ್ಮಲ್ಲಿ, ಅದು ಸಹ ಮುಂದೆ ತೋರಿಸ್ತಾ ಹೋಗ್ತೀವಿ ನಾವು. ಈ ಚಿಕ್ಕ ಚಿಕ್ಕ ಬೌಲ್ ಸಹ ಇದ್ದಾವೆ. ಇದು ಸಹ ನಾವು ಸಾಂಬಾರು, ಚಟ್ನಿ ಎಲ್ಲ ಮಾಡೋಕ್ಕೆ ಯೂಸ್ ಮಾಡ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ ಇದೆಲ್ಲ? ಹ್ಮ್, ಇವೆಲ್ಲ ಯೂಸ್ ಮಾಡೋದ್ರಿಂದ ನಮಗೆ ಮೈಗೆ ಏನೂ ತೊಂದರೆ ಆಗಲ್ಲ. ಬಿ ಪಿ ಆಗ್ಬೋದು, ಶುಗರ್ ಆಗ್ಬೋದು, ಮೈಕೈ ನೋವು ಆಗ್ಬೋದು, ಹಾರ್ಟ್ ಪ್ರಾಬ್ಲಮ್ ಆಗ್ಬೋದು. ಆಗಿನ ಕಾಲದಲ್ಲಿ ಅದಕ್ಕೆ ಜನರಿಗೆ ಏನು ಅಂಥ ಕಾಯಿಲೆಗಳೇನೂ ಇರಲಿಲ್ಲ. ಇವಾಗ ನಾವು ಇಂಡಾಲಿಯಮಲ್ಲಿ ಮಾಡ್ತಾ ಇರೋದ್ರಿಂದ ಇವಾಗಲೇ ಎಲ್ಲ ಬಿ ಪಿ ಅಂತೆ, ಶುಗರ್ ಅಂತೆ, ಚಿಕ್ಕ ಮಕ್ಕಳಲ್ಲೂ ನೋಡ್ತಾ ಇರ್ಬೋದು ನಾವು, ಅಡಿಗೆ ನೆಗಡಿ ಬರುವಂತೆ ಏನೇನೋ ನೋಡ್ತಾ ಇರ್ತೀವಿ ನಾವು. ನೋಡಿ ಸ್ನೇಹಿತರೆ, ಇಷ್ಟೊಂದು ಬೌಲ್ ಇಲ್ಲಿರುವಾಗ ಇದೊಂದು ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ನಾವು ಡೈನಿಂಗ್ ಟೇಬಲ್ ಮೇಲೆ ರೈಸ್ ಎಲ್ಲ ಸ್ಟೋರ್ ಮಾಡಿ ಇಡ್ಬೋದು ಊಟ ಮಾಡಬೇಕಾದ್ರೆ. ಇದೆಲ್ಲ ತಗೊಳ್ಳೋದ್ರಿಂದ ಏನಪ್ಪ ಬೆನಿಫಿಟ್ಸ್ ಇದೆ ಅನ್ನೋದನ್ನು ನಾನು ಇವಾಗ ಒಂದೊಂದಾಗಿ ನಿಮಗೆ ಬೋರ್ಡ್ ಮೇಲೆ ತಿಳಿಸ್ತಾ ಹೋಗ್ತಾ ಇರ್ತೀನಿ. ಒಂದೊಂದಾಗಿ ಬೋರ್ಡ್ ಮೇಲೆ ಬರಿತಾ ನಿಮಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ನಮ್ಮ ಕಂಪನಿ ಹೆಸರು ಬಂದು ಜೀವನ ರಕ್ಷಾ ಯೂನಿಟಿ ಅಂತ, ಜೀವನ ರಕ್ಷಾ ಯೂನಿಟಿ ಅಂತ. ಇದರಲ್ಲಿ ನೀವು ಅಸೋಸಿಯೇಟ್ ಆದರೆ, ಅಸೋಸಿಯೇಟ್ ಆದಾಗ ನೀವು ಅಸೋಸಿಯೇಟ್ ಆದರೆ ಇದರಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತಾ ಇದ್ದೀನಿ. ಒಂದನೇದಾಗಿ ನಿಮಗೆ ಒಂದು I D card ಸಿಗುತ್ತೆ, ಒಂದು ಐದು ಪಾಸ್ವರ್ಡ್ ಸಿಗುತ್ತೆ ನಿಮಗೆ, ಒಂದು ಸರ್ಟಿಫಿಕೇಟ್ ಸಿಗುತ್ತೆ ನಿಮಗೆ. ಸರ್ಟಿಫಿಕೇಟ್ ಸಿಗುತ್ತೆ ನಿಮಗೆ. ಪ್ಲಸ್ ಇವಾಗ ನಿಮಗೆ ನೆಕ್ಸ್ಟ್ ಬಂದು ನಿಮಗೆ ಒಂದು ಡೈರೆಕ್ಟ್ ರೆಫರಲ್ ಬೋನಸ್ ಸಿಗುತ್ತೆ ನಿಮಗೆ, ಡೈರೆಕ್ಟ್ ರೆಫರಲ್ ಬೋನಸ್ ಅಂತ ಸಿಗುತ್ತೆ. ನೆಕ್ಸ್ಟ್ ಬಂದು ನಿಮಗೆ ಟೀಮ್ ರೆಫರಲ್ ಬೋನಸ್ ಅಂತ ಸಿಗುತ್ತೆ. ಇದು ಏನು ಅಂತ ನೆಕ್ಸ್ಟ್ ನಿಮಗೆ ಹೇಳ್ತಾ ಹೋಗ್ತಾ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೊಬ್ಬರಿಗೂ ಶೇರ್ ಮಾಡಿ. ಇದೇನು ಅಂತ ಅವ್ರಿಗೂ ತಿಳಿಲಿ, ಈ ಕಂಪ್ನೀಲಿ ಯಾವ ಥರ ಬೆನಿಫಿಟ್ ಮಾಡ್ತಾರೆ, ಯಾವ ಥರ ಇದರಲ್ಲಿ ಇನ್ಕಮ್ ಮಾಡ್ಬೋದು ಅನ್ನೋದನ್ನು ಮುಂದೆ ನಿಮಗೆ ತಿಳಿಸ್ತಾ ಹೋಗ್ತಾ ಇರ್ತೀನಿ. ಮುಂದೆ ಬರುವ ವಿಡಿಯೋಗಳಲ್ಲಿ ನಾನು ಇದ್ರ ಬಗ್ಗೆ ಇನ್ನೂ ಮತ್ತೆ ಹೊಸ ಹೊಸ ಇದು ಯಾವ ಥರ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ತೆ.